ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube blog. ತುಂಬ ದಿನ ಆಯಿತು ಅರ್ಶಿನ ಶಾಸ್ತ್ರ ಆಗಿ ಒಂದು 2 ಡೇಸ್ಗೆ ಮದುವೆ ಕೂಡ ಆಯಿತು. ಆದರೆ ನಾನು ಅಪ್ಲೋಡ್ ಮಾಡೋದು ಲೇಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ನನ್ನ ವಾಯ್ಸ್ ಮದುವೆ ಆದಮೇಲೆ ಫುಲ್ಲು ಹಾಳಾಗಿತ್ತು, ಸ್ವಲ್ಪನೂ ಮಾತಾಡೋದಕ್ಕೆ ಆಗ್ತಿರ್ಲಿಲ್ಲ. ನಿದ್ದೆ ಇಲ್ಲ, ಸ್ಟ್ರೆಸ್ಸು ಅದರಿಂದನೂ ಇರ್ಬೋದು, ಹಾಗೆ ಊಟ ಎಣ್ಣೆ ಎಲ್ಲ ಚೇಂಜ್ ಆಗಿರುತ್ತಲ್ವ, ಹಾಗಾಗಿ ಇರ್ಬೋದು, ಕಂಪ್ಲೀಟಾಗಿ ಹಾಳಾಗಿತ್ತು. ಇವಾಗಲೂ ನಿಮಗೆ ಗೊತ್ತಾಗ್ಬೋದು, ಸ್ವಲ್ಪನೇ ಕ್ರಾಕ್ಸ್ ಕ್ರಾಕ್ಸ್ ಬರ್ತಾಯಿದೆ ವಾಯ್ಸಲ್ಲಿ. ಹಾಗೆ ಮಧ್ಯದಲ್ಲಿ ನನ್ನ ಅಳಿಯ ನನ್ನ ಫೋನ್ನ ಒಂದು ಸ್ಕ್ರೂ ಡ್ರೈವರ್ ತೊಗೊಂಡು ಚೆನ್ನಾಗಿ ಹೊಡೆದಾಕಿ ಎಲ್ಲ ಹಾಳು ಮಾಡಿಟ್ಟಿದ್ದ. ಅದನ್ನು ಕೂಡ ರೆಡಿ ಮಾಡಿಸ್ಕೊಂಡು ಆಮೇಲೆ ಮಾಡಬೇಕು. ಸೊ ಹಾಗಾಗಿ ಇಷ್ಟು ಡಿಲೇ ಆಯಿತು. ಅರ್ಶಿನ ಶಾಸ್ತ್ರದ ವಿಡಿಯೋಯಿಂದನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದಾಗಿ ನೆಕ್ಸ್ಟ್ ಡೇಗೆ ಚಪ್ರಶಾಸ್ತ್ರ ಇತ್ತು. ಮನೆಯಲ್ಲಿ ಚಪ್ರಶಾಸ್ತ್ರ, ಕಳಸದ ಪೂಜೆ ಅದೆಲ್ಲ ಒಂದೇ ದಿನ ಇದ್ದಿದ್ದು. ಸಾಮಾನ್ಯವಾಗಿ ಎಲ್ಲ ಕಡೆನೂ ಮಾಡ್ಬೋದು, ಆದರೆ ನಮ್ಮ ಕಡೆ ಏನು ಮಾಡ್ತೀವಿ ಅಂದರೆ ಚಪ್ರಶಾಸ್ತ್ರ ಮತ್ತು ಕಳಸದ ಪೂಜೆ ಎರಡೂ ಒಟ್ಟಿಗೆ ಇದ್ದಾಗ ಊರವ್ರನ್ನೆಲ್ಲ ಕರೆದ್ಬಿಟ್ಟು ಊಟಕ್ಕೆ ಹಾಕೋದು ರೂಢಿ. ಹಾಗೆ ಯಾವ ಮದುವೆಗೂ ಮೇಕ್ ಓವರ್ ಅಂತ ಮಾಡಿಸ್ಕೊಂಡಿಲ್ಲ ನಾವು, ಯಾಕಂದರೆ ನಾವೇ ರೆಡಿ ಆಗ್ತೀವಿ. ಈ ಸರಿ ಮಕ್ಕಳಿರೋದ್ರಿಂದ ನಮಗೆ ಕಷ್ಟ ಆಗ್ಬೋದೇನೋ ರೆಡಿ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಮೇಕ್ ಓವರ್ ಮಾಡಿಸ್ಕೊಂಡಿದ್ದು. ನಮಗೆ ಮೇಕ್ ಓವರ್ ಮಾಡಿಕೊಟ್ಟಿದ್ದು ಹೇಮಲತಾ ಮೇಕಪ್ ಆರ್ಟಿಸ್ಟ್. ನಾವು ಅವ್ರು ಹೇಳಿದ ಟೈಮಿಗಿನ್ನ ತುಂಬ ಲೇಟಾಗಿ ಬಂದ್ವಿ. ಹಾಗೆ ಗ್ರೂಮ್ ಮೇಕಪ್ ಕೂಡ ಮಾಡ್ಕೊಂಡು ಕೊಡಿ ಅಂತ ಹೇಳಿದ್ವಿ, ಅದನ್ನು ಕೂಡ ಮಾಡ್ಕೊಂಡು ಕೊಟ್ಟಿದ್ರು. ತುಂಬ thanks ಹೇಮಕ್ಕ, ಮೇಕಪ್ ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಎಸ್ಪೆಷಲಿ ತುಂಬ ಇಷ್ಟ ಆಯಿತು. ರಿಸೆಪ್ಷನ್ ಎಲ್ಲ ಮುಗಿದು ಊಟ ಎಲ್ಲ ಆದಮೇಲೆ ನಾವು ನಾವೇ ಸೇರಿಕೊಂಡು ಡ್ಯಾನ್ಸು, ಸಿಂಗಿಂಗು ಅಂತ ಒಂದಷ್ಟು ಪ್ರೋಗ್ರಾಮ್ಸ್ ಎಲ್ಲ ಮಾಡ್ಕೊಂಡ್ವಿ ನಾವೇ. ಫಸ್ಟು ಸಿಂಗಿಂಗು, ಅದರೊಳಗೆ ಇವ್ರು ನಮ್ಮಣ್ಣ ತುಂಬ ಚೆನ್ನಾಗಿ ಹಾಡ್ತಾನೆ.
ನಿದ್ದೆ ಮಾಡ್ತಿದ್ದಾರೆ ಅವರು. ನೀ ತಂದ ನೋವಿಗೆ ಕೊನೆಯಲ್ಲಿ ಮೊದಲಲ್ಲಿ ಬಲು ದೂರ ನೀ ಹೋಗಿ ನಾ ತಾಳೇ ಬೇಗ ಬಾರೆ ಚಲುವೆ ಬಾರೇ ಒಲವೇ ಬಾರ ಬಾರ ಬಾರ. ಹಲೋ ವಾಣಿ ಸುವರ್ಣ, ಸೊ ಪ್ಲೀಸ್ ಕಮ್ ಡೌನ್.
ನಾವು ಮಕ್ಕಳನ್ನೆಲ್ಲ ಮಲಗಿಸಿ ಡ್ರೆಸ್ ಚೇಂಜ್ ಮಾಡ್ಕೊಂಬರೋಣ ಅಂತ ಹೋದರೆ ಅಲ್ಲಿಂದನೇ ಕರಿತಾ ಇದ್ದ, ಬನ್ನಿ ಬೇಗ ಅಂತೇಳಿ. ನಮಗೂ ಬರೋದಕ್ಕೆ ಇಷ್ಟ, ಆದರೆ ನಮ್ಮ ಮಕ್ಳುಗಳು ಬಿಡ್ತಾ ಇಲ್ಲ. ಅಂಥದ್ರಲ್ಲಿ ಅವನು ಎತ್ಕೊಂಡು ಬಂದ್ಬಿಟ್ಟೆ ನಾನು. ಅವ್ನು ಮಲ್ಗಂಗೇನೂ ಕಾಣಲಿಲ್ಲ, ಹಾಗಾಗಿ.
Hello, Vani Suvarna. So, please come down. They are waiting for you.
ಇನ್ನು ನಾವೆಲ್ಲರೂ ಕೂಡ ಯಾವಾಗ ಸೇರ್ತೀವಿ, ಯಾವಾಗ ಟೈಮ್ ಬರುತ್ತೆ ಅಂತಲೇ ಕಾಯ್ತಾ ಇರ್ತೀವಿ. ಅಷ್ಟು ಸ್ವಲ್ಪ ಟೈಮ್ ಸಿಗುತ್ತಲ್ಲ, ಅದು ಕೂಡ ನಮಗೆ ಸಾಕಾಗಿರಲ್ಲ. ಇಡೀ ರಾತ್ರಿ ಕೊಟ್ಟರು ಬೇಕಿದ್ರೆ ಮಲಗ್ದಾಗೆ ಹಿಂಗೆ ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಇದ್ಬಿಡ್ತೀವಿ. ಮಕ್ಕಳ ಟೆನ್ಷನ್ ಇದ್ದರೂ ಕೂಡ ನಾವು ಈ ಟೈಮ್ನ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ, ಆದಷ್ಟು ಎಂಜಾಯ್ ಮಾಡ್ತೀವಿ.
One. ಇಲ್ಲ, control. Yashu, come on. ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು. ಒನ್.
ಏ, ನಗ್ಬೇಡ ನಗ್ಬೇಡ ನಗ್ಬೇಡಮ್ಮ.
1, 2, 3, start.
ಏ, ನೀನು ಮಾಡಬೇಕು, ನೀನು ಮಾಡಬೇಕು. ಇಲ್ಲ ಇಲ್ಲ, ಇಬ್ರು ಒಟ್ಟಿಗೆ ಮಾಡಬೇಕು. ಹಿಂಗ್ ಇಟ್ಕೋ.
One, funny ಫೇಸ್ಗಳು. ಇನ್ನೊಂದ್ಸಲ ನೆಕ್ಸ್ಟ್ ಟೈಮ್ ಕರಿತೀನಿ. 1, 2, 3, ಸ್ಟಾರ್ಟ್.
ನೀವಿಬ್ರಿ, ಏ, ನೀವಿಬ್ರು ಇನ್ನೊಂದ್ಸಲ ಮಾಡಿ, ವಿಡಿಯೋ ಮಾಡ್ತೀನಿ. ಇನ್ನೊಂದ್ಸಲ ನೀವಿಬ್ರು.
ಇನ್ನೊಂದ್ಸಲಿ ಕುಮಾರಣ್ಣ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಶೀಲಾ ಹಾಗೂ ವಿನೋದ್ ಕುಮಾರ್ ಅವರು ಮತ್ತೆ ಇನ್ನೊಂದ್ಸಲಿ ವೇದಿಕೆ ಮೇಲೆ.
ಇಬ್ರು ಮಾಡಬೇಕು.
Okay, let us not waste time.
First ಒಬ್ರು ಮಾಡಿ, ಆಮೇಲೆ ನೆಕ್ಸ್ಟ್ ಮಾಡಿ. ಇಬ್ರು ಮಾಡ್ಬೇಕಪ್ಪಿ, ಇಬ್ರು ಮಾಡಿದಾಗ ನಗ್ಬಾರ್ದು. ಇಬ್ರು ಮಾಡ್ಬೇಕು, ಅವಾಗ ನೀವು ನಗ್ಬಾರ್ದು, ಹಂಗೆ ಇರ್ಬೇಕು.
One. Hey guys, silent please.
1 2 3. ನೀನೇನು ಮಾಡೋಬೇಡ, ಬೇಸ್ ಸಾಕು. 1 2 3 ಸ್ಟಾರ್ಟ್.
ಏ ಮಾಡು, ನೀನು ಮಾಡ್ಬೇಕು.
ಬೇರೆ ಬೇರೆ ಎಕ್ಸ್ಪ್ರೆಷನ್.
ಎಕ್ಸ್ಪ್ರೆಷನ್ ಕೊಡಬೇಕು.
ಅವಾಗಲೇ ಮಾಡ್ದಲ್ಲ, ಹಂಗೆ ಮಾಡ್ರಿ.
1 2 3 ಗೋ. ಮತ್ತೆ ವಾಣಿ ಅಕ್ಕ, ಎಕ್ಸ್ಪ್ರೆಷನ್ ಅಕ್ಕ. ಅಲ್ಲೇ ಬರ್ತೀನಿ ನಾನು ಬೇಕಿದ್ರೆ. 1 2 3 go.
Very good, very good.
ಅಷ್ಟರಲ್ಲಿ ಆಲೇ 2 ಗಂಟೆ ಮೇಲಾಗಿತ್ತು. ಶಾಸ್ತ್ರ ಮಾಡಬೇಕು ಅಂತ ಕರಿತಾ ಇದ್ರು. ನಾವು ಅದರೊಳಗೆ ಇದನ್ನೆಲ್ಲ ಮರ್ತೇ ಬಿಟ್ಟಿರ್ತೀವಿ. ದೊಡ್ಡವರೆಲ್ಲ ಶಾಸ್ತ್ರ ಮಾಡಬೇಕು, ಸಾಕು ಸ್ಟಾಪ್ ಮಾಡಿ ಬನ್ನಿ ಬನ್ನಿ ಅಂತ ಕರಿತಾ ಇದ್ರು. ಇನ್ನು ಶಾಸ್ತ್ರ ಎಲ್ಲ ಮಾಡೋದು ಮದುವೆ ಆಗಿರೋರಲ್ವ, ಇನ್ನು ಉಳಿದವರೆಲ್ಲ ಹಾಗೆ ಎಂಜಾಯ್ ಮಾಡ್ತಾಯಿದ್ರು. ನಾವು ಅವರು ನೋಡ್ತಾ ನೋಡ್ತಾನೆ ಶಾಸ್ತ್ರಗಳನ್ನ ಮುಗಿಸಿದ್ದಾಯಿತು. ಶಾಸ್ತ್ರ ಮಾಡೋದೇ ಇಂಪಾರ್ಟೆಂಟ್ ಆಗಿದ್ರಿಂದ ನಾನು ಅಷ್ಟಾಗಿ ವಿಡಿಯೋಸ್ ಕಡೆ ಎಲ್ಲ ಕಾನ್ಸಂಟ್ರೇಟ್ ಮಾಡಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಸ್ನ ಮಾತ್ರ ನಾನು ಆ್ಯಡ್ ಮಾಡೋಕ್ಕಾಯ್ತು. ಇನ್ನು ಬಳೆ ಶಾಸ್ತ್ರ, ಅರ್ಶಿನ ಶಾಸ್ತ್ರ, ಕುಂದಿಕೆ ಶಾಸ್ತ್ರ, ಭತ್ತದ ಹಸೆ ಬರೆಯೋ ಶಾಸ್ತ್ರ, ಹಾಗೆ ಅಕ್ಕಿ ಹಸೆ ಬರೆಯೋ ಶಾಸ್ತ್ರ, ಇದೆಲ್ಲ ಶಾಸ್ತ್ರಗಳು ಇತ್ತು. ಇಲ್ಲಿ ಸೋದ್ರ ಮಾವ ಹೆಣ್ಣಿಗೆ ಕಾಲುಂಗುರ ತೊಡಿಸ್ತಾ ಇದ್ದಾರೆ. ಒಂದು ಶಾಸ್ತ್ರ ಕೂಡ ಬಿಡಬಾರ್ದು, ಎಲ್ಲ ಶಾಸ್ತ್ರನೂ ಮಾಡಬೇಕು. ಅಕ್ಕನ ಮಗಳನ್ನೇ ಮಾಡ್ಕೊತಾ ಇರೋದ್ರಿಂದ ನಮ್ಮ ಅಕ್ಕಂಗೆ ಫಸ್ಟ್ ಟೈಮ್ ಮದುವೆ ಮಾಡ್ತಾ ಇರೋದು, ಎಲ್ಲ ಶಾಸ್ತ್ರನೂ ಮಾಡಬೇಕು ಅನ್ನೋದು ತುಂಬ ಆಸೆ ಇತ್ತು. ಹಾಗಾಗಿ ಮುಂದೆ ನಿಂತ್ಕೊಂಡು ಯಾವ ಶಾಸ್ತ್ರನೂ ಮಿಸ್ ಆಗದ ಹಾಗೆ ಅನುಭವ ಇರುವಂಥ ನಮ್ಮ ದೊಡ್ಡಮ್ಮ ಹಾಗೆ ಅಜ್ಜಿದಿರು ಅವ್ರನ್ನೆಲ್ಲ ಇರಿಸ್ಕೊಂಡು ನಾವು ಶಾಸ್ತ್ರಗಳನ್ನ ಮಾಡ್ಕೊಂಡಿದ್ದು. ಇವಾಗಿವಾಗ ಶಾಸ್ತ್ರ ಸಂಪ್ರದಾಯಗಳು ಸ್ವಲ್ಪ ಕ್ಷೀಣಿಸ್ತಾ ಹೋಗ್ತಾ ಇರ್ಬೋದು, ಯಾಕಂದರೆ ಅಷ್ಟೊಂದು ಪೇಷನ್ಸ್ ಇಲ್ಲದೇನೂ ಇರ್ಬೋದು, ಹಾಗೆ ಮರೆತು ಹೋಗಿರುತ್ತೆ. ಎಷ್ಟೋ ಜನಕ್ಕೆ ಶಾಸ್ತ್ರಗಳು ಹೇಗೆ ಮಾಡಬೇಕಂತಲೇ ಗೊತ್ತಿರಲ್ಲ. ನಾವೇ ಮರ್ತ್ಬಿಟ್ರೆ ನೆಕ್ಸ್ಟ್ ಜನ್ರೇಷನ್ ಅವ್ರು ಏನು ತಿಳ್ಕೊತಾರೆ ಅನ್ನೋದು ನಮಗೆ ಮೈಂಡಲ್ಲಿರುತ್ತೆ. ಹಾಗಾಗಿ ಯಾವುದೂ ಬಿಡಬಾರ್ದು, ಎಲ್ಲನೂ ಮಾಡಬೇಕು ಅನ್ನೋದೇ ನಮ್ಮ ಮನಸ್ಸಲ್ಲಿತ್ತು. ನನಗಂತೂ ಈ ಶಾಸ್ತ್ರ ಸಂಬಂಧ ಮಾಡೋದು ಅಂದರೆ ತುಂಬಾ ಇಷ್ಟ. ನಮ್ಮ ಅಣ್ಣನ ಮದುವೆವರೆಗೂ ನನಗೆ ಅಷ್ಟೊಂದು ಶಾಸ್ತ್ರಗಳ ಬಗ್ಗೆ ಗೊತ್ತೇ ಇರಲಿಲ್ಲ. ಅಣ್ಣನ ಮದುವೆ ಆದಮೇಲೆ ಆದಷ್ಟು ಒಂದು 50% ತಿಳ್ಕೊಂಡಿದ್ದೀನಿ. ಮಧ್ಯೆ ಮಧ್ಯೆ ಸ್ವಲ್ಪ ಕನ್ಫ್ಯೂಷನ್ಸ್ ಆಗುತ್ತೆ, ಅದನ್ನು ಎಲ್ಲ ತಿಳ್ಕೊಂಡ್ರೆ ಒಂದು 100% ತಿಳ್ಕೊಂಡಂಗೆ ಆಗುತ್ತೆ. ಇನ್ನು ರಾತ್ರಿ ಎಲ್ಲ ನಿದ್ದೆನೇ ಇರಲಿಲ್ಲ. ನನ್ನ ಮಗ ನಾನು ಬರ್ತಿದ್ದ ಹಾಗೆ ನನ್ನನ್ನು ಕಚ್ಕೊಂಬಿಟ್ಟ. ಹಾಗಾಗಿ ಅವ್ನು ಎತ್ಕೊಂಡೇ ನಾನು ಮೇಕಪ್ ಮಾಡಿಸ್ಕೊಂಡಿದ್ದು. ಪಾಪ ನನಗೆ ಮೇಕಪ್ ಮಾಡಿದವರು ಅಷ್ಟೇ ಪೇಷನ್ಸಿಂದ ಮಾಡಿದ್ರು ಹೇಮಕ್ಕ, thank you. ಎಲ್ಲ ಮೇಕಪ್ ಓಕೆ, ನಂಗೆ ಸ್ವಲ್ಪ ಜಡೆ ಉದ್ದ ಬೇಕಿತ್ತು.
ಆಗ ನಾನು ಕಾನ್ಸಂಟ್ರೇಟ್ ಮಾಡಲಿಲ್ಲ ಆ ಕಡೆ, ಯಾಕಂದರೆ ಅಷ್ಟು ಸ್ಟ್ರೆಸ್ ಆಗಿತ್ತು ನನಗೆ. ಹೇಳ್ಬೇಕಂದ್ರೆ ಮೇಕಪ್ ಮಾಡಿಸ್ಕೊಂಡು ಇದೊಂದು ವಿಡಿಯೋ ಮಾಡ್ಕೊಂಡಿದ್ದು ಅಷ್ಟೇ. ಅದಾದಮೇಲೆ ಎಲ್ಲೂ ಓಡಾಡೋದಕ್ಕೂ ಆಗಲಿಲ್ಲ, ಒಂದು ಫೋಟೋ ಕೂಡ ತೆಗೆಸ್ಕೊಳಕ್ಕಾಗಲಿಲ್ಲ. ನಮ್ಮ ಪಾಪು ಅಷ್ಟು ಗಲಾಟೆ ಮಾಡಿಬಿಟ್ಟ. ಅವ್ನು ಮಲ್ಗೋವರೆಗೂ ನಾನು ಆಚೆಗೆ ಬರಲೇ ಇಲ್ಲ. ಅಂದರೆ ಮುಹೂರ್ತದಲ್ಲಿ ತಾಳಿ ಕಟ್ಟೋವರೆಗೂ ಕಷ್ಟಪಟ್ಕೊಂಡು ನಿಂತ್ಕೊಂಡಿದ್ದೆ ಅಷ್ಟೇ. ಹಿಂಗೆ ಆಗ್ಬೋದು ಅಂತ ಅಂದ್ಕೊಂಡು ನಾನು ಸಾನ್ವಿಗೂ ಕೂಡ ಮೇಕ್ ಓವರ್ ಮಾಡಿಸಿದ್ದೆ. ಹಾಗಾಗಿ ಅವಳದು ಸ್ವಲ್ಪ ಟೆನ್ಷನ್ ಇರಲಿಲ್ಲ. ಹಾಗೆ ನಾವು ವಾಣಿನೂ ಕೂಡ ಮಾಡಿಸ್ಕೊಂಡಿದ್ದೆ.
ಮಾಂಗಲ್ಯಂ ತಂತುನಾನೇನ ಮಾಂಗಲ್ಯಂ ತಂತುನಾನೇನ ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ.
ನನ್ನ ಮಗನ ರಗಳೆ ಅಷ್ಟಿಷ್ಟಲ್ಲ ಬಿಡಿ. ಕೊನೆಗೆ ನನಗೆ ಊಟ ಮಾಡೋದಕ್ಕೂ ಅವ್ನು ಬಿಡಲಿಲ್ಲ, ಅಷ್ಟು ಟಾರ್ಚರ್ ಮಾಡಿದ್ದ. ಅದಾದಮೇಲೆ ಮದುವೆ ಎಲ್ಲ ಆದಮೇಲೆ ಎದುರಿಸ್ಕೆ ಅಂತ ಹಾಕ್ತೀವಿ ನಾವು ಚೌಟ್ರಿನಲ್ಲೇ. ಅದಾಗಿ ನಮ್ಮ ಭುವಿತಂದು ಅವತ್ತೇ ಬರ್ತಡೇ ಇತ್ತು. ಪಾಪ ಈ ಸರಿ ಅಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ನಾವು ಅಲ್ಲೇ ಅವಳಿಗೆ ಕೇಕ್ ಕಟ್ ಮಾಡಿಸಿ ಸೆಲೆಬ್ರೇಟ್ ಮಾಡಿದ್ದು. ಹಾಗೆ ಫಸ್ಟು ಗಂಡಿನ ಮನೆಯಲ್ಲಿ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ.
ಎಲ್ಲ ಈ ಸೀರೆ ಗೀರೆ ಅಲ್ಲಿ ಇಲ್ಲಿ ಜೇಡು ಗೀರೆ ಬಿಟ್ಟಾಗ ಎತ್ತದು ಹುಡುಗನ ಕೈಲಿ ಬಿಡ್ತಾ ಇದ್ದಾರೆ ಎತ್ಸಕ್ಕೆ.
ಇಲ್ಲಿ ನಮ್ಮ ಮನೆಯವರೇ ಮುಂದೆ ನಿಂತು ಹೇಗೆಲ್ಲ ಮಾಡಬೇಕು ಅಂತ ಹೇಳಿ ಮಾಡಿಸ್ತಾ ಇದ್ದಾರೆ. ನಾನು ಈ ಟೈಮ್ ನಾನು ಮಲ್ಕೊಂಬಿಟ್ಟಿದ್ದೆ. ಡ್ರೈವ್ ಮಾಡ್ಕೊಂಬರ್ಬೇಕಾದ್ರೇ ತುಂಬ ನಿದ್ದೆ ಎಳೀತಾ ಇತ್ತು. ಕಾರ್ನ ಹೆಂಗಂದ್ರೆ ಹಂಗೆ ಎಳೀತಾ ಇದ್ದೆ ನಾನು. ಹಾಗಾಗಿ ಹಿಂದೆನೇ ಇವರು ಬಂದಿದ್ದಾರೆ, ಅಷ್ಟರಲ್ಲಿ ನಾನು ಆಲ್ರೆಡಿ ಮಲ್ಕೊಂಬಿಟ್ಟಿದ್ದೆ. ರಾತ್ರಿ ಪೂರ ನಿದ್ದೆ ಇರಲಿಲ್ಲ, ನಿದ್ದೆ ಮಾಡೋದಕ್ಕೆ ಟೈಮೂ ಇರಲಿಲ್ಲ. ಆ ಒಂದು ಗಲಾಟೆನಲ್ಲಿ ಮತ್ತು ಟೆನ್ಷನಲ್ಲಿ ನಿದ್ದೆ ಬರೋದೂ ಇಲ್ಲ. ಹಾಗಾಗಿ ಡ್ರೈವಿಂಗ್ ಸೀಟಲ್ಲಿ ಕೂರ್ತಿದ್ದಾಗೆ ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತು ಅನಿಸುತ್ತೆ. ಹಾಗಾಗಿ ಜಾಸ್ತಿನೇ ನಿದ್ದೆ ಎಳೀತಾ ಇತ್ತು ನನಗೆ. ತೂಕ್ಲಿಸ್ಕೊಂಡು ತೂಕ್ಲಿಸ್ಕೊಂಡು ಕಾರ್ ಓಡಿಸಿದ್ದು. ಅದರಲ್ಲದೆ ಮಧ್ಯದಲ್ಲಿ ಸ್ವಲ್ಪ ಟ್ರಾಫಿಕ್ ಬೇರೆ ಆಗ್ಬಿಟ್ಟಿತ್ತು. ಮನೆಗೆ ಯಾವಾಗಪ್ಪ ಹೋಗ್ತೀನಿ, ಇವ್ರನ್ನೆಲ್ಲ ಕರೆಕ್ಟಾಗಿ ಸೇಫಾಗಿ ಯಾವಾಗಪ್ಪ ಕರ್ಕೊಂಡು ಹೋಗ್ತೀನಿ ಅನ್ನಂಗೆ ಆಗಿತ್ತು ನನಗೆ. ಕಾರಲ್ಲಿ ಕೂತಿದ್ದವ್ರನ್ನ ಸೇಫಾಗಿ ಕರ್ಕೊಂಡೋದ್ರೆ ಸಾಕು ಅನ್ನಿಸ್ಬಿಟ್ಟಿತ್ತು. ಬರ್ತಿದ್ದ ಹಾಗೆ ಮಲಗ್ದೋಳಷ್ಟೇ ಇವ್ರು ಬಂದಿದ್ದು, ಪೂಜೆ ಮಾಡಿದ್ದು ಏನೂ ಗೊತ್ತಾಗಲಿಲ್ಲ ನನಗೆ.
ಚೂರು ಯಾವಾಗ ಮಾಡ್ಕೊ, ಹುಷಾರು.
ನೀರಿರ ಕಾಯವನ್ ನೋಡಪ್ಪ, ನೀರಿರ ಕಾಯವನ್ ನೋಡು ಕೊಟ್ಟಿಗೆ ಮನೆಗೆ.
ನೀರಿಲ್ವಾ ಅಲ್ಲಿಗೆ? ಖಾಲಿ.
ತೇಳು ತೇಳು ಇನ್ನೊಂಚೂರು.
ಕಾಲಿಕ ನಮ್ಮ ಮಾವನ ಮನೆ ಆರು.
ಸ್ವಲ್ಪ ಸೈಡಿಗೆ ಬನ್ನಿ. ರೈಟ್. ಇನ್ನೊಂದ್ಸಲ ಏನಂತ ಹೇಳ್ಬೇಕು? ಟಚ್ ಮಾಡುವಾಗ ನಮ್ಮ ಮಾವನ ಮನೆ ದವಸ ಧಾನ್ಯ ಯಥೇಚ್ಛವಾಗಿ ತುಂಬಲಿ ಅಂತ, ಲಕ್ಷ್ಮೀ ತರ ತುಂಬಲಿ ಅಂತ ಒದಿಬೇಕು. ಒದ್ಬಿಟ್ಟು ಬಲಗಾಲಿಗೆ ಬಿಡ್ಬಾ. ಗೊತ್ತಾಯ್ತಾ? ನನ್ನ ಕಾಲಿಕ ಮನೆ ನಮ್ಮ ಮಾವನ ಮನೆ ಆಯ್ತಾ, ದವಸ ಧಾನ್ಯಗಳಿಂದ ತುಂಬಿರ್ಲಿ, ಲಕ್ಷ್ಮಿಯಿಂದ ತುಂಬಿರ್ಲಿ ಅಂತ ಒದ್ಬಿಟ್ ಬಾ.
ನನ್ನ ಕಾಲಿಕ ಮನೆ ನಮ್ಮ ಮಾವನ ಮನೆ ದವಸ ಧಾನ್ಯದಿಂದ ತುಂಬಿ.
ಹಾ, ವೆರಿ ಗುಡ್, ಬಾ.
ನಮ್ಮ ಅಣ್ಣನ ಮದುವೆ ಆದಾಗ ವಾಣಿಗೂ ಕೂಡ ಹೇಳ್ಕೊಟ್ಟಿದ್ರು, ಇವಾಗ ನಮ್ಮ ಚಿನ್ನುಗೂ ಕೂಡ ಹೇಳ್ಕೊಡ್ತಾ ಇದ್ದಾರೆ.
ಟೀಚರ್ ನೋಡು, ಮಾವ ಬರ್ತಾ ಇದ್ದೀನಿ, ಕೂತ್ಕೋ ಬಾರಪ್ಪ ಮೈದಾನ. ಬಾ, ಕೂತ್ಕೋ ಬಾ.
ಹಾ. ನಿಧಾನಕ್ಕೆ ನಮ್ಮ ಬಾಮೈದ ಪಕ್ಕಕ್ಕೆ ಬಂದ್ಬಿಟ್ಟು ಮಾತುಕತೆ ದಿವಸ.
ಮನೆ ತುಂಬಿಸ್ಕೊಂಡಿದ್ದಾಯಿತು. ಇವಾಗ ಹುಡುಗಿ ಹಾಲನ್ನು ಉಗ್ಸಿ ಹಾಲನ್ನು ಎಲ್ಲರಿಗೂ ಕುಡಿಯೋದಕ್ಕೆ ಕೊಡೋದು. ಇದನ್ನು ಕೂಡ ನಾನೇನು ನೋಡಿರಲಿಲ್ಲ, ಇದನ್ನೆಲ್ಲ ಮಿಸ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಬೇಜಾರು. ಸರಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ.